ಯಾರೋ ಬಂದು ನಮ್ಮ ಮನೆ ಬಾಗಿಲಿಗೆ ಅವಕಾಶಗಳನ್ನು ತಂದು ಕೊಡ್ತಾರೆ, ಯಾರೋ ಬಂದು ನನ್ನ ಜೀವನದಲ್ಲಿ ಉದ್ಧಾರ ಮಾಡ್ತಾರೆ, ನನ್ನನ್ನು ಒಳ್ಳೆ ರೀತಿ ಒಂದು ಪೊಸಿಷನ್ಗೆ ಇರೋ ಹಾಗೆ ಮಾಡ್ತಾರೆ. ಇದೆಲ್ಲ ಸುಳ್ಳು. ಯಾರೂ ಬರಲ್ಲ ಲೈಫಲ್ಲಿ, ಸ್ವಂತ ಪೇರೆಂಟ್ಸ್ ಕೂಡ ಬರಲ್ಲ. ಯಾಕಂತಂದರೆ ಅವರು ಈಗ ಒಂದು ಉದಾಹರಣೆ ಹೇಳ್ತೀವಿ, ಒತ್ತಾಯ ಮಾಡಿ ಒಂದು ಕುದುರೆನ ನೀರಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ಬೋದು, ಆದರೆ ಒತ್ತಾಯ ಮಾಡಿ ನೀರು ಕುಡ್ಸೋಕ್ಕಾಗುತ್ತಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಅದೇ ರೀತಿ ಇಲ್ಲಿ ಅವರು ಬರ್ತಾರೆ, ಇವರು ಬರ್ತಾರೆ, ಏನೋ ಒಂದು ಕಷ್ಟ ಟೈಮ್ ಹೆಲ್ಪ್ ಮಾಡ್ತಾರೆ. ಕೆಲವೊಂದು ಟೈಮ್ ನೋಡಿ, ನಾವು ಏನೂ ಆಲೋಚನೆ ಮಾಡಿರಲ್ಲ, ಹೀಗೆ ನಾರ್ಮಲ್ ಲೈಫನ್ನು ಲೀಡ್ ಮಾಡ್ತಾ ಇರ್ತೀವಿ. ಏನೋ ಒಂದು ಪ್ರಾಬ್ಲಮ್ಸ್ ಬಂದಿರುತ್ತೆ, ಆ ಪ್ರಾಬ್ಲಮ್ಸನ್ನು ಬಗೆಹರಿಸೋಕ್ಕಾಗದೆ ನಾವು ಇನ್ನೊಬ್ಬರ ಮೇಲೆ ಸಿ ಕೋಪ ಮಾಡ್ಕೊಳ್ಳೋದು, ಇನ್ನೊಬ್ಬರ ಮೇಲೆ ದ್ವೇಷ ಕಾ ಇದು ಮಾಡೋದು ಮಾಡ್ತೀವಿ. ಯಾಕೆ ಗೊತ್ತಾ? ಯಾವ ಅವ್ನು ಬಂದು ನಂಗೆ ಸಹಾಯ ಮಾಡಲಿಲ್ಲ, ಅವ್ನು ಬಂದು ನಂಗೆ ಕೈ ಹಿಡಿಲಿಲ್ಲ. ಯಾರು ಬಂದು ಸಹಾಯ ಮಾಡ್ತಾರೆ ಇಲ್ಲಿ? ಯಾಕೆ ಬಂದು ಮಾಡ್ತಾರೆ? ನಮ್ಗೆ ಹೆಲ್ಪ್ ಮಾಡಬೇಕು ಅನ್ನೋದು ಆಲೋಚನೆ ಅವ್ರಿಗೆ ಯಾಕೆ ಬರುತ್ತೆ? ನಾವೇ ನಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದ್ರಲ್ಲಿ ಫೈಲ್ಯೂರ್. ನಮ್ಮ ಜೀವನದ ಮೇಲೆ ನಮಗೆ ಅಕ್ಕರೆ ಇಲ್ಲ, ನಮ್ಮ ಜೀವನದ ಮೇಲೆ ನಮಗೆ ಒಂದು ಕ ಅದ್ರ ಮೇಲೆ ಇಂಟ್ರೆಸ್ಟೇ ಇಲ್ಲ ಅಂದಮೇಲೆ ಬೇರೆಯವರು ನಮ್ಮ ಜೀವನದಲ್ಲಿ ಬರುವಂಥ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ತಾರೆ ಅನ್ನೋದು ಇಂಟ್ರೆಸ್ಟ್ ಅವ್ರಿಗೆ ಯಾಕೆ ಬರುತ್ತೆ? ಅವ್ರಿಗೆ ಯಾಕೆ ನಮ್ಮ ಮೇಲೆ ಅಕ್ಕರೆ ಬರುತ್ತೆ? ಖಂಡಿತವಾಗ್ಲೂ ಬರಲ್ಲ. ಜೀವಂತವಾಗಿ ಇದ್ದೀವಿ ಅಷ್ಟೇ, ಜೀವನದಲ್ಲಿ ಒಳ್ಳೆ ಬದುಕನ್ನು ಕಟ್ಕೊಂಡಿಲ್ಲ. ಯಾವತ್ತೂ ನಾವು ಒಳ್ಳೆ ಬದುಕನ್ನು ಕಟ್ಕೊಳ್ಬೇಕು, ಒಳ್ಳೆ ಜೀವನವನ್ನು ನಡೆಸ್ಕೊಳ್ಬೇಕು ಅಂತೇಳಿ ನೀನು ತೀರ್ಮಾನ ತಗೊಳ್ತೀಯ ನೋಡು, ಆ ಕ್ಷಣಕ್ಕೆ ನೀನು ನಿನ್ನ ಜೀವನಕ್ಕೆ ಜೀವ ತುಂಬುವಂಥ ಕೆಲಸವನ್ನು ಮಾಡ್ತಾ ಇದೆಯಾ ಅಂತ ಅರ್ಥ. ಅಲ್ಲ, ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲೇ ನಡೆದಂಥ ಘಟನೆಗಳಿಗೆ ಒಂದಲ್ಲ ಒಂದು ರೀತಿ ಸಮಾಧಾನ ಮಾಡುವಂಥ ವೀಡಿಯೋಗಳು ನನ್ನ ಚಾನಲಲ್ಲಿ ಸಿಗುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ ನಮಸ್ಕಾರ. ನಾವು ಹೀಗಿರೋದಕ್ಕೆ ಕಾರಣ ಏನು? ಕಾರಣ ಯಾರು? ನಾವು ಯಾಕೆ ಹೀಗೇ ಇದ್ದೀವಿ? ಕೆಲವೊಂದು ಟೈಮ್ ನಾವು ನಮ್ಮ ನಮ್ಮ ಲೈಫನ್ನು ನಾವು ನೋಡ್ಕೊಂಡಾಗ ತುಂಬ ಬೇಸರ ಆಗ್ಬೋದು, ಬೇಜಾರು ಬರೋಗ್ಬೋದು, ತುಂಬ ಕೋಪ ಬರ್ಬೋದು, ತುಂಬ ಮನಸ್ಸಿಗೆ ನೋವು ಕೂಡ ಆಗ್ಬೋದು. ಇದರಿಂದ ಯಾರ ಜೊತೆ ಬೆರೆಯೋದಕ್ಕೆ ಮನಸ್ಸು ಬರಲ್ಲ, ಒಬ್ಬಂಟಿಯಾಗಿರೋಣ, ಏಕಾಂಗಿಯಾಗಿರೋಣ ಅಂತ ಅನಿಸ್ಬಿಡುತ್ತೆ. ಯಾವುದ್ರಲ್ಲೂ ಭಾಗಿಯಾಗೋದು ಬೇಡ ಅನಿಸುತ್ತೆ. ಯಾಕೆಂದರೆ ಅವ್ರು ಕೇಳುವಂಥ ಪ್ರಶ್ನೆಗಳಿಗೆ ನಮ್ಮಲ್ಲಿ ಉತ್ತರ ಇಲ್ಲ. ಸೊ ಅವರಿರುವಂಥ ಪೊಸಿಷನ್ಗೆ ನಾವು ಅವರು ಎದುರೋಗಿ ನಿಂತ್ಕೊಳ್ಳೋಕ್ಕೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಂತ ಹೇಳಿ ಹಲವಾರು ಪ್ರಶ್ನೆಗಳು ನಮಗೆ ಕಾಡ್ತಾ ಇರುತ್ತೆ. ಸೊ ಹಾಗಾದರೆ ನಾವು ಇರೋದಕ್ಕೆ ಕಾರಣ ಯಾರು? ನಾವೇನೆ. ನಾವು ಈಗಿರೋದಕ್ಕೆ ಕಾರಣ ನಾವೇನೆ. ಯಾಕೆಂತಂದರೆ ನಾನು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತಂದರೆ ಬಿಸ್ನೆಸ್ ಆಗುವ ಮಾಡುವಂಥ ಪ್ರಯತ್ನದಲ್ಲಿ ವೇದಲ್ಲಿ ಇರ್ತೀವಿ. ಯಾಕೆ ಆ ಆಲೋಚನೆ ನಮ್ಮ ಮೈಂಡಲ್ಲಿದೆ. ಸೊ ಹಾಗಾಗಿ ನಾನು ಇಲ್ಲ ಜಾಬ್ ಆಗಬೇಕು, ಏನೇ ಬರಲಿ ಏನೇ ಆಗಲಿ ನೋಡೇ ಬಿಡೋಣ, ಜಾಬ್ ಮಾಡಲೇಬೇಕಪ್ಪ, ನಾನು ಸ್ಯಾಲ್ರಿ ತೊಗೊಳ್ಬೇಕು, ನಾನು ಲೈಫನ್ನು ಲೀಡ್ ಮಾಡಬೇಕು ಅಂದ್ಕೊಂಡ್ರೆ ಅದ್ರ ಮೇಲೆ ಅಷ್ಟೊಂದು ಇಂಟ್ರೆಸ್ಟು ಇದ್ದರೆ, ಅದ್ರ ಮೇಲೆ ಅಷ್ಟೊಂದು ಕಿಚ್ಚಿದ್ದರೆ ಖಂಡಿತವಾಗ್ಲೂ ನೀವು ಅದರಲ್ಲಿ ಪ್ರಯತ್ನದಲ್ಲಾದರೂ ಇರ್ಬೋದು, ಎಲ್ಲ ತಲ್ಲ ಜಾಬಲ್ಲಿ ಇದ್ದು ಸೆಟಲ್ ಕೂಡ ಆಗ್ಬೋದು. ಯಾಕಂದರೆ ಆ ಆಲೋಚನೆ ನಮ್ಮ ಮೈಂಡಲ್ಲಿದೆ, ನಾನು ಹೀಗಾಗಲೇಬೇಕು ಅಂತ ಅನ್ನೋದು ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿದೆ. ನಮ್ಗೆ ಆಲೋಚನೆ ಇರೋದ್ರಿಂದ ನಾವು ಅದರಲ್ಲಿದ್ದೀವಿ.
ಸೊ ಹೀಗೆ ನನ್ನ ಜೀವನದಲ್ಲಿ ಹೀಗೆ ಇದ್ಬಿಡೋಣ ಸಾಕು, ಇದ್ದಷ್ಟು ಜೀವನ ಮಾಡೋಣ ಅಂಥೇಳಿ ನಾರ್ಮಲಾಗಿ ತಗೊಂಡ್ರೆ ಅದಕ್ಕೂ ಕೂಡ ನಾವೇ ಕಾರಣ, ಹಾಗೇ ಇರ್ತೀವಿ. ಅಂದರೆ ನಮ್ಮ ಇಡೀ ಒಂದು ಜೀವನ ನಮ್ಮ ನಮ್ಮ ಆಲೋಚನೆಗಳ ಮೇಲೆ ಆಧಾರ ಪಟ್ಟಿದೆ. ಯಾರೋ ಬಂದು ನಮ್ಮ ಮನೆ ಬಾಗಿಲಿಗೆ ಅವಕಾಶಗಳನ್ನು ತಂದು ಕೊಡ್ತಾರೆ, ಯಾರೋ ಬಂದು ನನ್ನ ಜೀವನದಲ್ಲಿ ಉದ್ಧಾರ ಮಾಡ್ತಾರೆ, ನನ್ನನ್ನು ಒಳ್ಳೆ ರೀತಿ ಒಂದು ಪೊಸಿಷನ್ಗೆ ಇರೋವಾಗ ಮಾಡ್ತಾರೆ. ಇದೆಲ್ಲ ಸುಳ್ಳು. ಯಾರೂ ಬರಲ್ಲ ಲೈಫಲ್ಲಿ, ಸ್ವಂತ ಪೇರೆಂಟ್ಸ್ ಕೂಡ ಬರಲ್ಲ. ಯಾಕಂತಂದರೆ ಅವರು ಈಗ ಒಂದು ಉದಾಹರಣೆ ಹೇಳ್ತೀವಿ, ಒತ್ತಾಯ ಮಾಡಿ ಒಂದು ಕುದುರೆನ ನೀರಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ಬೋದು, ಆದರೆ ಒತ್ತಾಯ ಮಾಡಿ ನೀರು ಕುಡ್ಸೋಕ್ಕಾಗುತ್ತಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಅದೇ ರೀತಿ ಅವರು ಪ್ರೋತ್ಸಾಹ ಮಾಡ್ಬೋದು, ಆದರೆ ಪ್ರಯತ್ನ ಮಾತ್ರ ನಮ್ಮದೇ. ಅದಕ್ಕೇನು ಕಮಿಟ್ಮೆಂಟ್ ಕೊಡಬೇಕು, ಅದಕ್ಕೇನು ಡೆಡಿಕೇಶನ್ ಬೇಕು, ಅದನ್ನು ಕೊಡಬೇಕಾಗಿದ್ದು ನಾವೇನೆ. ಸೊ ನಮ್ಮಲ್ಲಿ ಆ ಕಮಿಟ್ಮೆಂಟ್ ಕೊಡಬೇಕು ಅನ್ನೋದೇ ಆಲೋಚನೆ ನಮ್ಮ ಮೈಂಡಲ್ಲಿಲ್ಲ ಅಂದರೆ ನಾವು ಈಗಿರದೆ ಮತ್ತು ಹೀಗೆ ಹೇಗಿರ್ತೀವಿ, ಮತ್ತೆ ಹೇಗಿರ್ತೀವಿ? ನಾವು ಹೀಗಿರದೆ ಮತ್ತೆ ಹೇಗಿರೋದಕ್ಕೆ ಸಾಧ್ಯ? ನಾವು ಈ ಥರ ಒಂದು ಬೇರೆಯವ್ರ ಜೊತೆ ಬೆರೀಬಾರ್ದು, ಒಬ್ಬಂಟಿಯಾಗಿರಬೇಕು, ಬೇರೆ ಒಂದು ಶುಭ ಸಮಾರಂಭಗಳಲ್ಲಿ ಸಭೆಗಳಲ್ಲಿ ಸೇರಬಾರ್ದು, ಅವ್ರು ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಇಲ್ಲ ಅನ್ನೋ ಒಂದು ಪೊಸಿಷನಲ್ಲಿ ನಾವು ಇದೀವಿ ಅಂತಂದರೆ ಅದಕ್ಕೆ ಕಾರಣ ನಾವುಗಳೇ. ನಾನು ಹೀಗೆ ಇರಬೇಕು ಅಂತ ಅಂದರೆ ಅಥವಾ ಪ್ರಯತ್ನದಲ್ಲಿದ್ದರೆ ನೀವು ಹೇಳ್ಬೋದು, ನಾನು ಇದಾಗಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ ಅಂತೇಳಿ. ಇಲ್ಲಿ ಅವರು ಬರ್ತಾರೆ, ಇವರು ಬರ್ತಾರೆ, ಏನೋ ಒಂದು ಕಷ್ಟ ಟೈಮ್ಗೆ ಹೆಲ್ಪ್ ಮಾಡ್ತಾರೆ. ಕೆಲವೊಂದು ಟೈಮ್ ನೋಡಿ, ನಾವು ಏನೂ ಆಲೋಚನೆ ಮಾಡಿರಲ್ಲ, ಹೀಗೆ ನಾರ್ಮಲ್ ಲೈಫನ್ನು ಲೀಡ್ ಮಾಡ್ತಾ ಇರ್ತೀವಿ. ಏನೋ ಒಂದು ಪ್ರಾಬ್ಲಮ್ಸ್ ಬಂದಿರುತ್ತೆ, ಆ ಪ್ರಾಬ್ಲಮ್ಸನ್ನು ಬಗೆಹರಿಸೋಕ್ಕಾಗದೆ ನಾವು ಇನ್ನೊಬ್ಬರ ಮೇಲೆ ಸಿ ಕೋಪ ಮಾಡ್ಕೊಳ್ಳೋದು, ಇನ್ನೊಬ್ಬರ ಮೇಲೆ ದ್ವೇಷ ಕ ಇದು ಮಾಡೋದು ಮಾಡ್ತೀವಿ. ಯಾಕೆ ಗೊತ್ತಾ? ಏ ಅವ್ನು ಬಂದು ನಂಗೆ ಸಹಾಯ ಮಾಡಲಿಲ್ಲ, ಅವ್ನು ಬಂದು ನಂಗೆ ಕೈ ಹಿಡಿಲಿಲ್ಲ. ಯಾರು ಬಂದು ಸಹಾಯ ಮಾಡ್ತಾರೆ ಹೇಳಿ? ಯಾಕೆ ಬಂದು ಮಾಡ್ತಾರೆ? ನಮ್ಗೆ ಹೆಲ್ಪ್ ಮಾಡಬೇಕು ಅನ್ನೋದು ಆಲೋಚನೆ ಅವ್ರಿಗೆ ಯಾಕೆ ಬರುತ್ತೆ? ನಾವೇ ನಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದ್ರಲ್ಲಿ ಫೈಲ್ಯೂರ್. ನಮ್ಮ ಜೀವನದ ಮೇಲೆ ನಮಗೆ ಅಕ್ಕರೆ ಇಲ್ಲ, ನಮ್ಮ ಜೀವನದ ಮೇಲೆ ನಮಗೆ ಒಂದು ಕ ಅದ್ರ ಮೇಲೆ ಇಂಟ್ರೆಸ್ಟೇ ಇಲ್ಲ ಅಂದಮೇಲೆ ಬೇರೆಯವರು ನಮ್ಮ ಜೀವನದಲ್ಲಿ ಬರುವಂಥ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ತಾರೆ ಅನ್ನೋದು ಇಂಟ್ರೆಸ್ಟ್ ಅವ್ರಿಗೆ ಯಾಕೆ ಬರುತ್ತೆ? ಅವ್ರಿಗೆ ಯಾಕೆ ನಮ್ಮ ಮೇಲೆ ಅಕ್ಕರೆ ಬರುತ್ತೆ? ಖಂಡಿತವಾಗ್ಲೂ ಬರಲ್ಲ. ನಮ್ಮ ಮೇಲೆ ಕರುಣೆ ಇಲ್ಲ ಅಂದಮೇಲೆ ಅವ್ರು ಯಾಕೆ ಬಂದು ನಮಗೆ ಹೆಲ್ಪ್ ಹೆಲ್ಪ್ ಮಾಡ್ತಾರೆ, ಇರುವಂಥ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತಾರೆ? ಮಾಡಿದ್ರೂ ಅದು ನಮ್ಮ ತಂದೆ ತಾಯಿ ಮಾಡ್ಬೋದು, ಅಥವಾ ನಮ್ಮ ಬೆನ್ನಿಂದ ಹುಟ್ಟಿರುವಂಥ ನಮ್ಮ ಅಣ್ಣ ತಮ್ಮಂದಿರಾಗಿರ್ಬೋದು, ಅಕ್ಕ ತಂಗಿಯರು, ಅವ್ರು ಮಾಡ್ತಾರೆ, ಅನಿವಾರ್ಯತೆ ಮಾಡ್ತಾರೆ. ಆದರೆ ಅವ್ರ ಮನಸ್ಸಲ್ಲೂ ಇರುತ್ತೆ, ಇವನು ಈಗ ಇದ್ಕೊಂಡು ಇಂಥ ಒಂದು ಪ್ರಾಬ್ಲಮ್ ತರ್ತಾ ಇದ್ದಾನೆ, ಏನು ಮಾಡಬೇಕು, ನಮಗೆ ಬೇರೆ ದಾರಿ ಇಲ್ಲ ಅಂತ ಹೇಳಿ ಮಾಡ್ತಾ ಇರ್ತಾರೆ. ಅದು ಬೇಸರದಲ್ಲಿ ಮಾಡಿರ್ತಾರೆ, ಅದು ಬೇಸರದಲ್ಲಿ ನಮಗೆ ಸಹಾಯ ಮಾಡೋದಕ್ಕೆ ಒಪ್ಕೊಂಡಿರ್ತಾರೆ ಅಷ್ಟೇ. ಹಂಗಂದರೆ ನಾವು ಎಷ್ಟು ವೇಸ್ಟ್ ಕ್ಯಾಂಡಿಡೇಟು ಇನ್ನೊಬ್ಬರ ವಿಚಾರದಲ್ಲಿ ಅಂತಂದರೆ, ನಮ್ಮ ಜೀವನದಲ್ಲಿ ನಮಗೆ ನೋಡ್ಕೊಂಡಾಗ ನಮಗೆ ಜಿಗುಪ್ಸೆ ಬೇ ನಮ್ಮ ಮೇಲೆ ನಮಗೆ ಅಸಹ್ಯ ಬಂದ್ಬಿಡ್ಬೇಕು. ಯಾವಾಗ ನೀನು ಬದುಕುವಂಥ ಶೈಲಿಯನ್ನು ನೋಡಿ ಇದು ಅಲ್ಲ ಜೀವನ ಅಂತೇಳಿ ಅಸಹ್ಯ ಪಟ್ಕೊಳ್ತೀಯೋ ಆವತ್ತಿನ ದಿನ ಆ ಕ್ಷಣಕ್ಕೆ ನಿನ್ನ ಹೊಸ ಜೀವನವನ್ನು ಪ್ರಾರಂಭ ಮಾಡ್ತೀಯಾ, ಹೊಸ ಜೀವನ ಮತ್ತೆ ಮತ್ತೆ ಹುಟ್ತೀಯಾ ನೀ ಜೀವನದಲ್ಲಿ. ನಾವು ಜೀವಂತವಾಗಿ ಇದ್ದೀವಿ ಅಷ್ಟೇ, ಜೀವನದಲ್ಲಿ ಒಳ್ಳೆ ಬದುಕನ್ನು ಕಟ್ಕೊಂಡಿಲ್ಲ. ಯಾವತ್ತು ನಾವು ಒಳ್ಳೆ ಬದುಕನ್ನು ಕಟ್ಕೊಳ್ಬೇಕು, ಒಳ್ಳೆ ಜೀವನವನ್ನು ನಡೆಸ್ಕೊಳ್ಬೇಕು ಅಂತೇಳಿ ನೀ ತೀರ್ಮಾನ ತಗೊಳ್ತೀಯ ನೋಡು, ಆ ಕ್ಷಣಕ್ಕೆ ನೀನು ನಿನ್ನ ಜೀವನಕ್ಕೆ ಜೀವ ತುಂಬುವಂಥ ಕೆಲಸವನ್ನು ಮಾಡ್ತಾ ಇದೀಯ ಅಂತ ಅರ್ಥ. ನಿನ್ನ ಒಂದು ಮಾಡೋ ಒಂದು ಪ್ರಯತ್ನ, ನೀನು ಹೋಗ್ತಾ ಇರೋ ಒಂದು ಕೊಡ್ತಾ ಇರುವಂಥ ಡೆಡಿಕೇಶನ್, ನೀನು ಕೊಡ್ತಾ ಇರುವಂಥ ಕಮಿಟ್ಮೆಂಟನ್ನು ಇನ್ನೊಬ್ಬರ ಅಕ್ಕಪಕ್ಕದವರು ನೋಡಿ ಕೂಡ ನಡುಗಬೇಕು. ಯಾಕಂತ ಹೇಳಿದ್ರೆ ಇವನ ಕೈಯೆಲ್ಲ ಆಗಲ್ಲ ಅಂದ್ಕೊಂಡಿದ್ವಿ, ಆದರೆ ಇವನು ಮಾ ಕೊಡೋ ಒಂದು ಏನು ಫೈಟ್ ಮಾಡ್ತಾ ಇದ್ದಾನಲ್ಲ, ಅದು ಕೊಡೋ ಒಂದು ಟೈಮ್ ಇದೆಯಲ್ಲ, ಅದು ಕೊಡೋ ಒಂದು ಡೆಡಿಕೇಶನ್ ಇದೆಯಲ್ಲ, ಅದನ್ನು ನೋಡಿ ಬಾಯಿ ಮುಚ್ಕೊಂಡಿರ್ಬೇಕು ಅಕ್ಕಪಕ್ಕದವರು. ನೆಗೆಟಿವ್ ಕೂಡ ಹೇಳೋಕೆ ಬರಬಾರ್ದು. ಯಾಕಂತ ಹೇಳಿದ್ರೆ ಕೆಲವರು ಬೆಳೀತಾ ಇದ್ದಾನಂದರೆ ಅವನ್ನ ತುಳಿಯೋದಕ್ಕೆ ನೋಡ್ತಾರೆ, ಕೆಳಗೆ ಬೀಳಿಸ್ಬೇಕು ಅನ್ ಮಾಡ್ತಾರೆ. ಕೆಲವರು ಎಲ್ಲಿ ಬೆಳೆದು ಬಿಡ್ತಾನೋ ಅನ್ನೋ ಭಯದಿಂದ ನಮ್ಮನ್ನು ದಾರಿ ತಪ್ಪೋ ಥರ ಮಾಡ್ತಾ ಇರ್ತಾರೆ. ಅಂಥದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬೇಡ. ನಮ್ಮ ಜೀವನದಲ್ಲಿ ನಾವು ಏನಾಗಬೇಕು ಅನ್ನೋದು ನಮ್ಮ ಆಲೋಚನೆಗೆ ನಾವು ಜೀವ ತುಂಬಬೇಕಂತಂದರೆ ನಾವು ಪ್ರಯತ್ನ ಪಡಲೇಬೇಕು, ಅನಿವಾರ್ಯತೆ ಏನೂ ಇಲ್ಲ. ಏ ಇದೆಲ್ಲ ಯಾಕಪ್ಪ ಇರೋಷ್ಟ್ರಲ್ಲಿ ಜೀವನದಲ್ಲಿ ಮಾಡ್ಕೊಳ್ತೀನಿ ಅಂತಂದರೆ ಇದ್ಬಿಡಿ. ಬಟ್ ಅವ್ರು ಹೀಗಂದರು, ಇವ್ರು ಹೀಗಂದರು, ಇವ್ರು ಅವಮಾನ ಮಾಡಿದ್ರು, ಅವ್ರು ಇವ್ ಅವಮಾನ ಮಾಡಿದ್ರು, ಸೊ ಅವ್ರು ನನಗೆ ಬಂದು ಹೆಲ್ಪ್ ಮಾಡಲಿಲ್ಲ, ಇವ್ರು ಬಂದು ನನಗೆ ಹೆಲ್ಪ್ ಮಾಡಲಿಲ್ಲ ಅಂತೇಳಿ ಅವ್ರ ಮೇಲೆ ಕೋಪ ದ್ವೇಷ ಮಾಡ್ಕೊಳ್ಳೋದು ಯಾವ ರೈಟ್ಸ್ ನಮಗಿಲ್ಲ. ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತಿದ್ದೀನಿ ಸ್ನೇಹಿತರ. ನಾವು ಜೀವನ ಏನು ಆಗಬೇಕು ಏನು ಆಗಬಾರ್ದು ಅದು ನಮ್ಮ ನಮ್ಮ ಕೈಯಲ್ಲೇ ಇದೆ. ಅಂದರೆ ನಮ್ಮ ಜೀವನದಲ್ಲಿ ನಮ್ಮ ಆಲೋಚನೆ ಮೇಲೆ ಡಿಪೆಂಡ್ ಆಗಿದೆ. ನಾವು ಆಲೋಚನೆ ಮಾಡ್ಬೇಕಂತಂದರೆ ಮೊದಲು ಮನ್ಸು ಮಾಡಿ, ಖಂಡಿತವಾಗ್ಲೂ ಆ ಪ್ರಯತ್ನದಲ್ಲಿ ಇಳಿ, ಆನಂತರ ಅದೇ ನಮ್ಗೆ ಕಲಿಸುತ್ತಾ ಹೋಗುತ್ತೆ. ಅಂದರೆ ಅದೇ ನಮ್ಮ ಕೈನ ಹಿಡಿದು ಕರ್ಕೊಂಡು ಹೋಗ್ಬಿಡುತ್ತೆ. ಸ್ನೇಹಿತರೆ, ನಿಮ್ಗೆ ಅಷ್ಟು ಇಷ್ಟು ಜೀವನದಲ್ಲಿ ಜಿಗುಪ್ಸೆ ಬಂದು ಏಕಾಂಗಿ ಇದ್ದರೆ ಈ ವಿಚಾರ ನಿಮಗೆ ಅಷ್ಟು ಇಷ್ಟು ಕ್ಲಾರಿಟಿ ಕೊಡ್ಬೋದಾ ಅಂದ್ಕೊಂಡಿದ್ದೀನಿ. ಸೊ ಇಂಥ ವಿಚಾರ ಇನ್ನೂ ಜಾಸ್ತಿ ನಾವು ಹಂಚ್ಕೊಳ್ಬೇಕು, ಇನ್ನೂ ಮಾತಾಡಬೇಕು, ಇಂಥ ವಿಚಾರಗಳನ್ನು ತಿಳ್ಕೊಳ್ಬೇಕು. ಒಬ್ಬರಿಂದ ಒಬ್ಬರಿಗೆ ಇಂಥ ವಿಚಾರವನ್ನು ಹಂಚ್ಕೊಂಡಾಗ ಮನಸ್ಸಲ್ಲಿದ್ದಂಥ ಭಾರವನ್ನು ಕಡಿಮೆ ಆಗಬೇಕು ಅಂದ್ಕೊಂಡ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ತುಂಬ ಮಾತಾಡೋದಿದೆ, ಇಂಥ ವಿಚಾರಗಳು ನಾವು ನೀವು ತುಂಬ ಡಿಸ್ಕಷನ್ ಮಾಡೋದಿದೆ. ಸೊ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching video friends.